FREE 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 ಸಂಪೂರ್ಣ ಉಚಿತ ಪ್ರಮೋಷನ್ ಕಣ್ರಿ. ಮೊದಲ ಬಾರಿಗೆ ಈ ರೀತಿಯ ಪ್ರಮೋಷನ್ ನಾವೇ ಮಾಡ್ತಿರೋದು. ಹೌದು, ಈ ಒಂದು ಆಫರ್ ಕೇವಲ ಮೂರು ಜನಕ್ಕೆ ಮೀಸಲು. ಎಂಎಂ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಗೆ ಫಾಲೋ ಮಾಡಿರೋ ಸ್ಕ್ರೀನ್ ಶಾಟ್ ಕಳ್ಸಿಕೊಟ್ಟವ್ರಿಗೆ ಮೊದಲ ಮೂರು ಜನಕ್ಕೆ ಈ ಒಂದು ಅವಕಾಶವಿದೆ. ರಾಜ್ಯದ ಯಾವುದೇ ಮೂಲೆಯಿಂದ ಕಳ್ಸಿಕೊಡಿ, ಉಚಿತವಾಗಿ ಪ್ರಮೋಷನ್ ಮಾಡ್ಕೊಡ್ತೀವಿ. ಕೇವಲ ಕನ್ನಡಿಗರಿಗೆ ಮಾತ್ರ. ಏನು, ಬ್ರಾಂಡೆಡ್ ಟಿ ಶರ್ಟ್ ಬರೀ ಇನ್ನೂರ ಐವತ್ತ? ಬ್ಯಾಂಗ್ಳೂರ್ ರೇಟ್ ತುರುವೇಕೆರೆನಲ್ಲಿ ಸಾಧ್ಯನಾ? ಖಂಡಿತ ಸಾಧ್ಯ. ಇವ್ರ ಹತ್ರ half sleeves, full sleeves, over size T shirt, collar T shirt, round neck T shirt, ಮತ್ತೆ ಶರ್ಟ್ ನಲ್ಲಿ popcorn shirt, formal shirt, plain shirt, check shirt, teddy shirt, pant ಗಳಲ್ಲಿ cargo pant, jeans pant, formal pant, Lycra pant, scratches pant. ಹಾಗೇನೆ ಪರ್ಫ್ಯೂಮ್ಸ್ ಕೂಡ ಇವರು ಸೇಲ್ ಮಾಡ್ತಾರಂತೆ. ಹಾಗೇನೆ ಕೊರಿಯನ್ ಸ್ವೆಟ್ ಶರ್ಟ್ ನ ಸಾವಿರ ರೂಪಾಯಿಗೆ ಐದು ಕೊಡ್ತಾ ಇದಾರೆ. ನೀವು ವಿಡಿಯೋ ನೋಡ್ಕೊಂಡು ಹೋದವ್ರಿಗೆ ಖಂಡಿತವಾಗ್ಲೂ ಅದೇ ಸಾವಿರ ರೂಪಾಯಿಗೆ ಆರು ಕೊಡ್ತಿದ್ದಾರೆ, ಒಂದು ಉಚಿತ ಕೊಡ್ತಾ ಇದಾರೆ. ನೀವು ನಮ್ಮ ಚಾನಲ್ ನೋಡ್ಕೊಂಡು ಹೋದ್ರಿ ಅಂತ ಹೇಳಿದ್ರೆ ten percent on any product. ಈ ಒಂದು ಅಂಗಡಿ ಅಡ್ರೆಸ್ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ದಬ್ಬೆಘಟ್ಟ ರೋಡ್ ನಲ್ಲಿ ಮಯೂರ ಸ್ಕೂಲ್ ಆಪೋಸಿಟ್ ಅಲ್ಲಿ ಇದೆ. ಬೇಗ ವಿಸಿಟ್ ಮಾಡಿ.